ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ನಮ್ಮ ನಾಡು ಒಕ್ಕೂಟ ಕಮ್ಯುನಿಟಿ ಸೆಂಟರ್ ಇದರ ಅಧ್ಯಕ್ಷರಾದಂತಹ ಜನಾಬ್ ಅಬ್ದುಲ್ ಮನಾಫ್ ಅಂಗಾರಗಡ್ಡೆ ಇವರನ್ನು ತಮ್ಮೆಲ್ಲರ ಪರವಾಗಿ ನಾನು ಆರ್ಥಿಕವಾಗಿ ಗೌರವಪೂರ್ವಕವಾಗಿ, ಸಂಸ್ಥೆಯ ಪ್ರಧಾನ ಕಾರ್ಯದರ್ಶಿಯಾದಂತಹ ಜನಾಬ್ ಹುಸೈನ್ ಹೈಕಾಡಿ ಇವರನ್ನು ಸಹ ನಾನು ತಮ್ಮೆಲ್ಲರ ಪರವಾಗಿ ವೇದಿಕೆಯ ಮುಂಭಾಗಕ್ಕೆ ಮೇಲ್ಭಾಗಕ್ಕೆ ಆಹ್ವಾನಿಸ್ತಾ ಇದ್ದೇನೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಸಂಸ್ಥೆಯ ಹಿರಿಯರು ಮಾರ್ಗದರ್ಶಕರು ಆದಂತಹ ಜನಾಬ್ ಮೊಹಮ್ಮದ್ ಬೀರು ಸಾಹೇಬ್ ಕೋಶಾಧಿಕಾರಿಗಳು, ನಮ್ಮ ನಾಡ ಒಕ್ಕೂಟ ಕೇಂದ್ರ ಸಮಿತಿ ಅವರನ್ನು ಸಹ ವೇದಿಕೆಗೆ ಆಹ್ವಾನಿಸ್ತಾ ಇದ್ದೇನೆ. ಬೈತುಲ್ ಮಹಾಲ್ ಮಂದಾರಕಟ್ಟೆ ವೇದಿಕೆಯ ಮೇಲ್ಭಾಗಕ್ಕೆ ಆಹ್ವಾನಿಸ್ತಾ ಇದ್ದೇನೆ. ಮೊಹಮ್ಮದ್ ರಫೀಕ್ ಅಜೆಕಾರು ಪ್ರಧಾನ ಕಾರ್ಯದರ್ಶಿಗಳು, ಟೀಮ್ ಮಲ್ನಾಡು ಹ್ಯುಮ್ಯಾನಿಟೇರಿಯನ್ ಟ್ರಸ್ಟ್ ಕಳುವೆ ಇವರನ್ನು ಸಹ ನಾನು ವೇದಿಕೆಯ ಮೇಲ್ಭಾಗಕ್ಕೆ ಆಹ್ವಾನಿಸ್ತಾ ಇದ್ದೇನೆ. ಹಾಗೇನೆ ಆದಂತಹ ಜನಾಬ್ ಜಹೀರ್ ನಾಹುದ ಗಂಗೊಳ್ಳಿ ಇವರನ್ನು ಸಹ ನಾನು ವೇದಿಕೆಯ ಮೇಲ್ಭಾಗಕ್ಕೆ ಆಹ್ವಾನಿಸ್ತಾ ಇದ್ದೇನೆ. ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದಂತಹ ಎಲ್ಲ ಸಂಸ್ಥೆಯ ಪದಾಧಿಕಾರಿಗಳು ಹಾಗೂ ಸಂಸ್ಥೆಯ ಎಲ್ಲ ಗೌರವಾನ್ವಿತ ಸದಸ್ಯರು ಹಾಗೂ ಈ ಒಂದು ಕಾರ್ಯಕ್ರಮವನ್ನು ನೆರವೇರಿಸಿಕೊಳ್ಳಲು ಬಂದಂತಹ ಎಲ್ಲ ಮಹಿಳೆಯರು, ವಿದ್ಯಾರ್ಥಿನಿಯರು ಹಾಗೂ ಮಾಧ್ಯಮದವರು ಇಕ್ಬಾಲ್ ಬಾಯಿ ಅಣ್ಣಾರವರು ಇವರನ್ನು ಸಹ ನಾನು ಈ ಒಂದು ವೇದಿಕೆಯ ಮೇಲ್ಭಾಗಕ್ಕೆ ಆಹ್ವಾನಿಸ್ತಾ ಇದ್ದೇನೆ.
بسم الله الرحمن الرحيم. الحمد لله رب العالمين. الرحمن الرحيم. مالك يوم الدين. إياك نعبد وإياك نستعين. اهدنا الصراط المستقيم. صراط الذين أنعمت عليهم غير المغضوب عليهم ولا الضالين.
ಒಕ್ಕೂಟ ಕಮ್ಯುನಿಟಿ ಸೆಂಟರ್ ಕುಂದಾಪುರ ಹಾಗೂ ನಮ್ಮ ಜೊತೆ ಈಗಾಗಲೇ ಮೂರು ಸಂಘಟನೆಯವರು ಈ ಒಂದು ಕಾರ್ಯಕ್ರಮದಲ್ಲಿ ಸೇರಿಕೊಂಡು ಇವತ್ತು ವಿದ್ಯಾರ್ಥಿಗಳಿಗೆ ಸಹಾಯಧನವನ್ನು ನೀಡುವಂತಹದ್ದು, ಹಾಗೆ ಪ್ರತಿಭೆಗಳನ್ನು ಗೌರವಿಸುವ ಈ ಒಂದು ಸಂದರ್ಭಕ್ಕೆ ತಮ್ಮೆಲ್ಲರೂ ಪ್ರೀತಿಪೂರ್ವಕವಾಗಿ ಸ್ವಾಗತಿಸುತ್ತಾ, ನಮ್ಮ ನಾಡ ಒಕ್ಕೂಟ ಈಗಾಗಲೇ ಸುಮಾರು ಎರಡು ವರ್ಷಗಳಿಂದ ಕುಂದಾಪುರ ಭಾಗದಲ್ಲಿ ಸಾಕಷ್ಟು ಸಮಾಜ ಸೇವೆ ಕಾರ್ಯಕ್ರಮಗಳನ್ನು ಮಾಡುತ್ತಾ ಬಂದಿದೆ. ಇದರ ಜೊತೆಗೆ ಕಳೆದ ಮೂರು ವರ್ಷಗಳಿಂದ ನಮ್ಮ ನಾಡ ಒಕ್ಕೂಟ ಕೇಂದ್ರ ಸಮಿತಿಯಿಂದ ಬಹಳಷ್ಟು ಕೆಲಸಗಳು ಈ ಭಾಗದಲ್ಲಿ ಮಾಡ್ತಾ ಬಂದಿದ್ದಾರೆ. ಕಮ್ಯುನಿಟಿ ಸೆಂಟರ್ ಕುಂದಾಪುರ ಇಲ್ಲಿ ಆರಂಭವಾದ ನಂತರ ನಾವೀಗಾಗಲೇ ಸುಮಾರು ಮೂರುವರೆ ಸಾವಿರ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅನ್ನು ಈ ಸಂದರ್ಭದಲ್ಲಿ ಈ ವೇದಿಕೆಯಲ್ಲಿ ಈ ಒಂದು ಕಚೇರಿಯಲ್ಲಿ ಮಾಡಿಕೊಟ್ಟಿದ್ದೇವೆ. ಅದ ಹಾಗೆ ಸುಮಾರು ಅರವತ್ತ ಐದು ಜನರಿಗೆ ಕುಂದಾಪುರದ ಭಾಗದ ಜನರಿಗೆ ಸ್ವ ಉದ್ಯೋಗ ಮಾಡಲಿಕ್ಕೆ ಅವರಿಗೆ ಅಪ್ಲಿಕೇಶನ್ ಅನ್ನು ಸಹ ಫಿಲಪ್ ಅನ್ನು ಈ ಒಂದು ನಮ್ಮ ಸಂಸ್ಥೆಯಿಂದ ಮಾಡಿಕೊಟ್ಟಿದ್ದೇವೆ. ಹಾಗೆ ಬೇರೆ ಬೇರೆ ಸರ್ಕಾರಿ ಸವಲತ್ತುಗಳು ಇರ್ಬೋದು ಅಥವಾ ನಮ್ಮ ಉದ್ಯೋಗ ಸರ್ಕಾರಿ ಉದ್ಯೋಗ ನೀಡುವಲ್ಲಿ ಇರಬಹುದು, ಹಾಗೆ ಪ್ರೈವೇಟ್ ಉದ್ಯೋಗ ನೀಡುವಲ್ಲಿ ಈ ಒಂದು ಸಂಸ್ಥೆಯಿಂದ ಮಾಡಿಕೊಡ್ತಾ ಇದ್ದೇವೆ. ಈಗಾಗಲೇ ಮೊನ್ನೆ ತಾನೇ ಒಂದು ವಿದ್ಯಾರ್ಥಿನಿಗೆ ಒಂದು ವಿದ್ಯಾಭ್ಯಾಸಕ್ಕೋಸ್ಕರ ನಲವತ್ತು ಸಾವಿರ ರೂಪಾಯಿಯನ್ನು ಕಳೆದ ಹದಿನೈದು ದಿನಗಳ ಹಿಂದೆ ನಾವು ಈ ಸಂಸ್ಥೆಯಿಂದ ಭರಿಸಿದ್ದೇವೆ. ಈಗಾಗಲೇ ಅದಕ್ಕಿಂತ ಮುಂಚೆ ಒಂದು ತಿಂಗಳ ಹಿಂದೆ ಸುಮಾರು ಇಪ್ಪತ್ತು ಅಪ್ಲಿಕೇಶನ್ ಬಂದಿತ್ತು ನಮಗೆ ಕಾಲೇಜಿಗೆ ಅಥವಾ ಶಾಲೆಗೆ ಹೋಗ್ಲಿಕ್ಕೆ ನಮಗೆ ಅಲ್ಲಿ ಫೀಸ್ ಕಟ್ಟಲು ಹಣ ಬೇಕಂದೇಳಿ ಸುಮಾರು ಇಪ್ಪತ್ತು ಅರ್ಜಿಗಳು ಬಂದಿದ್ದೇವೆ. ಆ ಇಪ್ಪತ್ತು ಅರ್ಜಿಗಳ ಅರ್ಜಿ ಅರ್ಜಿದಾರರುಗಳನ್ನು ಕಳೆದ ತಿಂಗಳು ನಾವು ಕರೆಸಿ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ನಾವು ಸಹಾಯಧನ ಮಾಡಿ, ಕೆಲವರಿಗೆ ಕಾಲೇಜಿಗೆ ಹೋಗಿ ಅಲ್ಲಿ ಫೀಸ್ ಕಟ್ಟಿ ಅವರ ಉಳಿದಂತ ಎಷ್ಟು ಫೀಸ್ ಇದೆ ಆ ಫೀಸನ್ನು ಕಟ್ಟಿ ಬರುವಂತ ವ್ಯವಸ್ಥೆಯನ್ನು ನಮ್ಮ ನಾಡ ಕಮ್ಯುನಿಟಿ ಸೆಂಟರ್ ಇಂದ ನಾವು ಮಾಡಿ ಬಂದಿದ್ದೇವೆ. ಈಗ ಮೊನ್ನೆ ತಾನೇ ಉಳಿದ ಎರಡು ಅರ್ಜಿಗಳು ನಮ್ಮ ಹತ್ರ ಬಂದಿದ್ದೇವೆ. ಒಬ್ಬರಿಗೆ ಬೆಂಗಳೂರಲ್ಲಿ ವ್ಯಾಸಂಗ ಮಾಡಲು ಫಾರ್ಮಸಿ ಮಾಡಲಿಕ್ಕೆ ಸುಮಾರು ಒಂದು ಲಕ್ಷದ ಅರವತ್ತ ಐದು ಸಾವಿರ ರೂಪಾಯಿ ಅವರಿಗೆ ಅವಶ್ಯಕತೆ ಇರುವುದರಿಂದ ನಮ್ಮ ಸಂಸ್ಥೆಗೆ ಒಂದು ಅವರು ಅರ್ಜಿಯನ್ನು ಹಾಕಿದ್ದರು. ಆವಾಗ ನಾವು ಬೇರೆ ಬೇರೆ ಸಂಸ್ಥೆಯ ಮೂಲಕ ಅವರಿಗೆ ಸುಮಾರು ಎಪ್ಪತ್ತೈದು ಸಾವಿರ ಹಣವನ್ನು ನಾವು ಒಟ್ಟುಗೂಡಿಸಿ ಅವರಿಗೆ ಕೊಡುವಂತ ವ್ಯವಸ್ಥೆಯನ್ನು ಮಾಡ್ತಿದ್ದೇವೆ. ಬೈತುಲ್ ಮಾಲ್ ಅಂಗರ್ಕಟ್ಟೆ ಇದರ ಅಧ್ಯಕ್ಷರು ನಮ್ಮ ನಾಡ ಒಕ್ಕೂಟ ಕಮ್ಯುನಿಟಿ ಸೆಂಟರ್ನ ಅಧ್ಯಕ್ಷರು ಹಾಗೂ ಬೈತುಲ್ ಮಾಲಿನ ಅಧ್ಯಕ್ಷರು ಅಬ್ದುಲ್ ಮುನಾಫ್ ಸಾಹೇಬ್ ಅಂಗರ್ಕಟ್ಟೆ ಅವರು ಅವರು ನಮ್ಮ ಸಂಸ್ಥೆಯ ಅಧ್ಯಕ್ಷರಾಗಿದ್ದರಿಂದ ಅವರಲ್ಲಿ ಕೇಳಿಕೊಂಡಾಗ ಅವರು ನಲವತ್ತು ಸಾವಿರ ರೂಪಾಯಿ ನಮ್ಮ ಸಂಸ್ಥೆಯಿಂದ ನಾವು ಕೊಡ್ತೇವೆ ಅನ್ನುವ ಭರವಸೆಯನ್ನು ಕೊಟ್ಟಿದ್ದಾರೆ. ಭರವಸೆ ಒಂದೇ ಅಲ್ಲ, ಇವತ್ತು ಈ ಕಾರ್ಯಕ್ರಮದಲ್ಲಿ ಅವರಿಗೆ ಆ ನೀಡಲಿಕ್ಕೆ ಅವರು ನಮ್ಮ ಮುಂದೆ ಬಂದಿದ್ದಾರೆ. ಪಿ ಯು ಕಾಲೇಜಿನಲ್ಲಿ ಒಬ್ರು ವಿದ್ಯಾರ್ಥಿನಿ ಅವರು ಸಹ ಶಾಲೆಗೆ ಹೋಗ್ಲಿಕ್ಕೆ ಅವ್ರಿಗೆ ಫೀಸ್ ಕಟ್ಟಲಿಕ್ಕೆ ಹಣ ಬೇಕಂತ ಹೇಳುವಾಗ ನಾವು ಕೇಳಿಕೊಂಡಾಗ ನಮ್ಮ ನಾಡ ಒಕ್ಕೂಟ ಕಮ್ಯುನಿಟಿ ಸೆಂಟರ್ ನಿಂದ ಇವತ್ತು ಅವರಿಗೆ ಸಹಾಯ ಮಾಡ್ತಾ ಇದ್ದೇವೆ. ಹಾಗೆ ಆ ತವಕ್ಕಲ್ ಕಟಪಾಡಿ ಇದರ ಅಧ್ಯಕ್ಷರು ರಶೀದ್ ಭಾಯ್ ಅವರು. ಅವರು ನಮ್ಮ ನಾಡ ಒಕ್ಕೂಟದ ಜಿಲ್ಲಾ ಉಪಾಧ್ಯಕ್ಷರು ಹೌದು, ತವಕ್ಕಲ್ ಯಂಗ್ ಮೆನ್ಸಿನ ಅಧ್ಯಕ್ಷರು ಹೌದು. ಅವರಲ್ಲಿ ಕೇಳಿಕೊಂಡಾಗ ನಾವು ಇಪ್ಪತ್ತೈದು ಸಾವಿರ ರೂಪಾಯಿ ನಾವು ಆ ವಿದ್ಯಾರ್ಥಿನಿ ನೀಡ್ತೇವೆ ಅಂತ ಹೇಳಿ ಅವ್ರು ಹೇಳಿದ್ದಾರೆ. ಅವರು ಸಹ ಇವತ್ತು ಈ ಕಾರ್ಯಕ್ರಮದಲ್ಲಿ ನಮ್ಮ ಜೊತೆ ಇದ್ದಾರೆ. ಹಾಗೆ ಟಿ ಎಂ ಸಿ ನಮ್ಮ ಬೆಳುವೆಯ ಹ್ಯುಮ್ಯಾನಿಟಿಯ ಒಂದು ಸಂಸ್ಥೆಯ ಅಧ್ಯಕ್ಷರು ಬೆಳುವೆ ಮುಸ್ತಾಕ್ ಅಹಮದ್ ರವರು, ಅವರು ಇವತ್ತು ಬೆಂಗಳೂರಿನಲ್ಲಿ ಇರುವುದರಿಂದ ಅವ್ರ ಕಾರ್ಯಕ್ರಮ ಬರಲಿಲ್ಲ. ಹಾಗೆ ಇನ್ನೊಂದು ಬೆಳುವೆ ನಮ್ಮ ನಾಡ ಒಕ್ಕೂಟ ಉಡುಪಿ ಜಿಲ್ಲಾ ಅಧ್ಯಕ್ಷರು ಬೆಳುವೆ ಮುಸ್ತಾಕ್ ಅಹಮದ್ ಅವರಿಬ್ಬರು ಸೇರಿಕೊಂಡು ಇವತ್ತು ಹತ್ತು ಸಾವಿರ ರೂಪಾಯಿಯನ್ನು ಇವತ್ತು ಆ ವಿದ್ಯಾರ್ಥಿನಿಗೆ ನೀಡ್ತಾ ಇದ್ದಾರೆ. ಹಾಗಾಗಿ ನಾವು ಇವತ್ತು ಏನು ವಿದ್ಯಾರ್ಥಿಗಳಿಗೆ ಶಿಕ್ಷಣಕ್ಕೆ ನಾವು ಯಾವ ರೀತಿಯಲ್ಲಿ ಸಹಕಾರ ಮಾಡ್ತೇವೆ ಅಂತ ಹೇಳಿದ್ರೆ, ಯಾರು ಕೂಡ ಶಿಕ್ಷಣದಲ್ಲಿ ವಂಚಿತರಾಗಬಾರದು ಅನ್ನೋ ಉದ್ದೇಶದಿಂದ ಅದೆಷ್ಟೋ ವಿದ್ಯಾರ್ಥಿಗಳಿಗೆ ನಾವು ಮನೆಗೆ ಹೋಗಿ ಅವರಿಗೆ ಕರೆತಂದು ಮತ್ತೆ ಪುನಃ ಅವರ ಪ್ರವೇಶ ಶುಲ್ಕವನ್ನು ಕಟ್ಟುವಂತ ವ್ಯವಸ್ಥೆ ನಮ್ಮ ನಾಡ ಒಕ್ಕೂಟ ಕಮ್ಯುನಿಟಿ ಸೆಂಟರ್ ಮಾಡ್ತಾ ಬಂದಿದೆ. ಅದೇ ರೀತಿಯಲ್ಲಿ ಮೊನ್ನೆ ತಾನೇ ನಾಲ್ಕು ಜನ ನಮ್ಮ ನಾಲ್ಕು ಜನರಿಗೆ ಸರ್ಕಾರಿ ಉದ್ಯೋಗ ಕೊಡುವಲ್ಲಿ ಎನ್ ಎಸ್ ಅಕಾಡೆಮಿ ಕಾರ್ಕಳದ ಮೂಲಕ ನಮ್ಮ ನಾಡ ಒಕ್ಕೂಟ ನಾಲ್ಕು ಜನರಿಗೆ ಉದ್ಯೋಗವನ್ನು ನೀಡ್ತಾ ಇದೆ. ಇಷ್ಟೇ ಅಲ್ಲ, ಬೇರೆ ಬೇರೆ ಉದ್ಯೋಗ ನಮ್ಮ ವಿದೇಶದಲ್ಲಿ ಗಲ್ಫ್ ಅಲ್ಲಿ ತುಂಬಾ ಜನ ನಮ್ಮ ನಮ್ಮ ನಾಡ ಒಕ್ಕೂಟ ಅಲ್ಲಿ ಸಹ ಘಟಕ ಇದೆ. ಅಲ್ಲಿ ದೊಡ್ಡ ದೊಡ್ಡ ಕಂಪನಿಗಳಲ್ಲಿ ಬೇಕಾದಷ್ಟು ಕೆಲಸಗಳು ಅಲ್ಲಿ ಖಾಲಿ ಇರ್ತದೆ. ಆವಾಗ ಅಲ್ಲಿನ ಎನ್ನೆನ್ನೋ ಘಟಕದವರು ನಮ್ಗೆ ಕಾಲ್ ಮಾಡಿ ಹೇಳ್ತಾರೆ, ನಮ್ಮಲ್ಲಿ ನಾಲ್ಕು ಜನ ಐದು ಜನ ಕೆಲಸಕ್ಕೆ ಜನ ಬೇಕಾಗಿದೆ, ಹಾಗಾಗಿ ನಿಮ್ಮಲ್ಲಿ ಯಾರು ಇದ್ರೆ ಕಳಿಸಿಕೊಡಿ ಅನ್ನುವ ಮಾತನ್ನು ಅಲ್ಲಿಂದ ನಮ್ಗೆ ಹೇಳ್ತಾ ಇದ್ರು. ನಾವೇನ್ ಮಾಡ್ತೇವೆ ಅಂದ್ರೆ ನಮ್ಮ ನಾಡ ಒಕ್ಕೂಟದ ಗ್ರೂಪಿನಲ್ಲಿ ಹಾಕಿ ಇಲ್ಲಿ ಇರತಕ್ಕಂತ ಯುವಕರಿಗೆ ಉದ್ಯೋಗ ಕೊಡುವಂತ ಪ್ರಯತ್ನಗಳು ಮಾಡ್ತಾ ಇದೆ. ಸುಮಾರು ಇಪ್ಪತ್ತು ಐದು ಜನ ಉದ್ಯೋಗ ಗಲ್ಫಿಗೆ ಉದ್ಯೋಗಕ್ಕೆ ನಾವು ಇಲ್ಲಿಂದ ಕಳಿಸಿಕೊಟ್ಟಿದ್ದೇವೆ. ಇದೆಲ್ಲ ಯಾಕೆ ಹೇಳ್ತಾ ಇದ್ದೇನೆ ಅಂದ್ರೆ, ಪ್ರತಿಯೊಬ್ಬರಿಗೂ ಈಗ ಉದ್ಯೋಗದ ಅವಶ್ಯಕತೆ ಇರ್ತದೆ. ಆ ಉದ್ಯೋಗ ಅವಶ್ಯಕತೆ ಎಲ್ಲಿ ಹೋಗ್ಬೇಕು, ಏನ್ ಬೇಕು ಅಂದ್ರೆ ಯಾರಿಗೂ ಮಾರ್ಗದರ್ಶನ ಇರುವುದಿಲ್ಲ. ಎಷ್ಟೋ ಜನ ಎರಡು ಲಕ್ಷ ಮೂರು ಲಕ್ಷ ಐದು ಲಕ್ಷ ರೂಪಾಯಿ ಖರ್ಚು ಮಾಡಿ ಗಲ್ಫಿಗೆ ಹೋಗ್ತಾರೆ, ಅಲ್ಲಿ ಕೆಲಸ ಸಿಗ್ತಾ ಇಲ್ಲ. ಅಲ್ಲಿ ಕೆಲಸ ಸಿಗದೆ ಒಂದು ವರ್ಷ ಇದ್ದವರು ಎಷ್ಟೋ ಜನ ಇದ್ದಾರೆ. ಹಾಗಾಗಿ ಅಂತ ಸಮಸ್ಯೆಗಳು ಬರಬಾರ್ದು ಅನ್ನೋ ಉದ್ದೇಶದಿಂದ ನಮ್ಮ ಘಟಕದ ಅಧ್ಯಕ್ಷರು, ನಮ್ಮ ನಾಡ ಒಕ್ಕೂಟದ ಅಧ್ಯಕ್ಷರು ಅಮೆರಿಕದಲ್ಲಿದ್ದಾರೆ, ಜರ್ಮನ್ನಲ್ಲಿದ್ದಾರೆ, ಹಾಗೆ ಸೌದಿ ಅರೇಬಿಯಾದಲ್ಲಿದ್ದಾರೆ, ದುಬೈಯಲ್ಲಿದ್ದಾರೆ. ಪ್ರತಿಯೊಂದು ಕಡೆಗಳಲ್ಲೂ ನಮ್ಮ ಒಂದು ಅಧ್ಯಕ್ಷರು, ನಮ್ಮ ನಾಡ ಒಕ್ಕೂಟದ ಅಧ್ಯಕ್ಷರುಗಳಿದ್ದಾರೆ. ಅವರು ತುಂಬಾ ಹೆಲ್ಪ್ ಮಾಡ್ತಾ ಇದ್ದಾರೆ. ಇಲ್ಲಿನ ಯುವಕರನ್ನು ಕರೆತರುವ ಪ್ರಯತ್ನಗಳು ಅವರಿಂದ ಮಾಡ್ತಾ ಇದ್ದೇವೆ. ಹಾಗೆ ಸುಮಾರು ಈಗಾಗಲೇ ನಾವು ವಿದ್ಯಾರ್ಥಿಗಳು ಏಯ್ಟಿ ಪರ್ಸೆಂಟ್ ಗಿಂತ ಹೆಚ್ಚು ಬಂದಂತ ಮಾರ್ಕ್ಸ್ ಪಡೆದಂತ ವಿದ್ಯಾರ್ಥಿಗಳಿಗೂ ಸುಮಾರು ನಾಲ್ಕು ಸಾವಿರ ವಿದ್ಯಾರ್ಥಿಗಳನ್ನು ನಾವು ನಮ್ಮ ನಾಡ ಒಕ್ಕೂಟ ಮಣಿಪಾಲ್ ಇನ್ ಹೋಟೆಲ್ ನಲ್ಲಿ ಕರೆದುಕೊಂಡು ಸುಮಾರು ಎರಡು ವರ್ಷಗಳಿಂದ ಅವರಿಗೆ ಸನ್ಮಾನ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ. ಸನ್ಮಾನ ಮಾಡುವ ಉದ್ದೇಶ ಏನ್ ಹೇಳಿದ್ರೆ, ವಿದ್ಯಾರ್ಥಿಗಳು ಮುಂದೆ ಬರಬೇಕು, ಅವರಿಗೆ ಇನ್ನೂ ಆಸಕ್ತಿ ಬರುವಾಗೆ ನಾವು ಮಾಡಬೇಕು. ಅವರಿಗೆ ಸನ್ಮಾನ ಮಾಡಿದ ನಂತರ ಉಳಿದ ವಿದ್ಯಾರ್ಥಿಗಳಿಗೂ ಆ ಸನ್ಮಾನದಿಂದ ಅವರು ಪ್ರೇರಣೆ ಆಗಿ ಅವರು ಸಹ ಒಳ್ಳೆ ಅಂಕ ಪಡೆದುಕೊಳ್ಬೇಕು ಅನ್ನೋ ಉದ್ದೇಶದಿಂದ ನಾವು ಅವರಿಗೆ ಸನ್ಮಾನವನ್ನು ಮಾಡಿದ್ದೇವೆ. ಆಮೇಲೆ ಮನೆಯಲ್ಲೇ ಇರ್ತಾರೆ, ಗಂಡನ ಮನೆಗೆ ಹೋಗಿ ಇರ್ತಾರೆ, ಮಾಡಿದಂತ ವಿದ್ಯಾಭ್ಯಾಸ ವೇಸ್ಟ್ ಆಗತ್ತೆ ಅನ್ನುವ ಭಾವನೆಗಳು ಎಷ್ಟೋ ಜನರಲ್ಲಿದೆ. ಅದು ತಪ್ಪು ಕಲ್ಪನೆ. ಯಾಕಂದ್ರೆ ನಾವು ಹೆಣ್ಣು ಮಕ್ಕಳಿಗೆ ವಿದ್ಯಾಭ್ಯಾಸ ಕೊಟ್ರೆ ಮುಂದಿನ ಜೀವ ಮುಂದೆ ಅವರ ಮಕ್ಕಳಿಗೆ ಅವರಿಗೆ ವಿದ್ಯಾಭ್ಯಾಸ ಕೊಡ್ಲಿಕ್ಕೆ ಅವರಿಗೆ ಆಗತ್ತೆ. ಅವರು ಕೆಲಸ ಮಾಡ್ತಾರೆ. ಎಷ್ಟೋ ಜನ ವಿದ್ಯಾ ವಿದ್ಯಾರ್ಥಿನಿಗಳು ನಮ್ಮ ಸಮುದಾಯದ ಮಹಿಳೆಯರು ಎಷ್ಟೋ ಜನ ವಿದ್ಯಾಭ್ಯಾಸ ಮಾಡ್ತಾರೆ. ಕಾಲೇಜಿನಲ್ಲಿ ಪ್ರಿನ್ಸಿಪಾಲ್ ಇವತ್ತು ಸಬೀನಾ ಮೇಡಮ್ ನವರು ಬಂದಿದ್ದಾರೆ, ಪ್ಯಾರಿಸ್ ಕಾಲೇಜಿನವರು ಪ್ರಿನ್ಸಿಪಾಲ್ ಇವತ್ತು. ಹೀಗೆ ಎಷ್ಟೋ ಜನ ಬೇರೆ ಬೇರೆ ಕಡೆಗಳಲ್ಲಿ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಹಾಗಾಗಿ ನಾವು ಅವರಿಗೆ ವಿದ್ಯಾಭ್ಯಾಸವನ್ನು ಕೊಟ್ಟರೆ ಖಂಡಿತವಾಗಿಯೂ ಅವರು ಮುಂದೆ ಬರಲಿಕ್ಕೆ ಸಾಧ್ಯತೆ ಇರ್ತದೆ. ಅದು ನಾವು ಅವರಿಗೆ ಅವಕಾಶವನ್ನು ಕೊಡಬೇಕು. ಹಾಗೆ ಇವತ್ತು ಆ, ನಮ್ಮೊಂದಿಗೆ ಇವತ್ತು ಈ ಕಾರ್ಯಕ್ರಮದ ಸಭಾಧ್ಯಕ್ಷರನ್ನು ವಹಿಸಿಕೊಂಡವರು ಅಬ್ದುಲ್ ಮುನಾಫ್ ಹಂಗರಕಟ್ಟೆ ಅವರು, ನಮ್ಮ ನಾಡ ಒಕ್ಕೂಟ ಇದರ ಸಂಸ್ಥೆಯ ಅವರು ಅಧ್ಯಕ್ಷರು. ವಿದೇಶದಲ್ಲಿದ್ದಾರೆ, ಕುವೈಟ್ನಲ್ಲಿದ್ದಾರೆ. ಕುವೈಟ್ನಲ್ಲಿ ಇದ್ರು ಈ ಸಂಸ್ಥೆ ಇವತ್ತು ಆ ಪ್ರತಿ ತಿಂಗಳು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚಿದೆ. ಒಂದು ಸ್ಟಾಫ್ ನಾವು ಇಟ್ಕೊಂಡಿದ್ದೇವೆ, ಈ ಒಂದು ರೆಂಟ್ ಇದೆ ಹಾಗೂ ಕರೆಂಟಿನ ಇರೋ ಅದು ವ್ಯವಸ್ಥೆ ಸುಮಾರು ಇಪ್ಪತ್ತು ಸಾವಿರ ರೂಪಾಯಿ ಪ್ರತಿ ತಿಂಗಳು ಖರ್ಚಿದೆ. ಆ ಖರ್ಚು ವೆಚ್ಚವನ್ನು ನಮ್ಮ ಅಬ್ದುಲ್ ಮುನಾಫ್ ಹಂಗರಕಟ್ಟೆ ಅವರು ಅವರ ನೇತೃತ್ವದಲ್ಲಿ ಅವರ ಕುಟುಂಬದ ಸಹಕಾರದಿಂದ ಹಾಗೆ ನಮ್ಮ ನಮ್ಮ ನಾಡ ಒಕ್ಕೂಟ ಕೇಂದ್ರ ಸಮಿತಿಯ ಮೊಹಮ್ಮದ್ ಸಲೀಂ ಮೂಡುಬಿದ್ರೆ ಇವರ ನೇತೃತ್ವದಲ್ಲಿ ಈ ಒಂದು ಸಂಸ್ಥೆ ಮುನ್ನಡೆಸ್ತಾ ಇದೆ. ಬಹಳಷ್ಟು ಖುಷಿ ಆಗ್ತಾ ಇದೆ. ಮೊನ್ನೆ ಒಂದು ಲಕ್ಷ ರೂಪಾಯಿಯನ್ನು ನಮ್ಮ ಸಂಸ್ಥೆಗೆ ನೀಡಿ ವಿದ್ಯಾರ್ಥಿಗಳಿಗೆ ನನ್ನಿಂದ ಏನಾದ್ರೂ ಕೊಡುದಾದ್ರೆ ಅದಕ್ಕೆ ಅವಕಾಶ ಇದ್ರೆ ಅವ್ರಿಗೆ ಕೊಡಿ ಅಂತ ಹೇಳಿ ಮೊನ್ನೆ ಒಂದು ಲಕ್ಷ ರೂಪಾಯಿ ಅವರು ನಮ್ಮ ಸಂಸ್ಥೆಗೆ ನೀಡಿದ್ದಾರೆ. ಆ ಅದನ್ನು ನಾವು ವಿದ್ಯಾರ್ಥಿ ವೇತನ ಮೂಲಕ ವಿದ್ಯಾರ್ಥಿಗಳಿಗೆ ನಾವು ಕೊಡುವಂತ ವ್ಯವಸ್ಥೆಗಳನ್ನು ಮಾಡ್ತಾ ಇದ್ದಾರೆ. ಈಗ ವಿಶೇಷವಾಗಿ ನಮ್ಮ ನಾಡ ಒಕ್ಕೂಟದ ಪರವಾಗಿ, ಕಮ್ಯುನಿಟಿ ಸೆಂಟರ್ನ ಪರವಾಗಿ ಹಾಗೂ ಮೂರು ಸಂಸ್ಥೆಯ ಪರವಾಗಿ ನಾನು ಹೃತ್ಪೂರ್ವಕವಾಗಿ ಅವರಿಗೆ ಸ್ವಾಗತವನ್ನು ನೀಡ್ತಿದ್ದೇನೆ. ಹಾಗೆ ಇನ್ನೋರ್ವ ದಾನಿ ನಮ್ಮ ಕೇಂದ್ರ ಸಮಿತಿಯ ಟ್ರೆಸರರ್ ಪೀರ್ ಮೊಹಮ್ಮದ್ ಅವರು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಯಾವುದೇ ಕಾರ್ಯಕ್ರಮ ಮಾಡುವುದಾದ್ರೆ ಅವರ ಒಂದು ಆ ಅವರು ಕಾರ್ಯಕ್ರಮಕ್ಕೆ ದೇಣಿಗೆಯನ್ನು ನೀಡಿ ಆ ನಂತರ ಅವರು ನಮ್ಮ ಕಾರ್ಯಕ್ರಮ ಒಂದು ಯಶಸ್ವಿ ಆಗುವಂತದ್ದು. ಪ್ರತಿ ಕಾರ್ಯಕ್ರಮದಲ್ಲೂ ಅವರು ನಮಗೆ ಸಹಕಾರ ಕೊಡ್ತಾರೆ. ಅವರು ನಮ್ಮ ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ತಮ್ಮನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡ್ತಿದ್ದೇನೆ. ಹಾಗೆ ಹಂಗಾರಕಟ್ಟೆಯ ಬೈತುಲ್ ಮಾಲ್ ಅಂದ್ರೆ ಒಂದು ಸಂಸ್ಥೆ ಇದೆ. ಎಷ್ಟೋ ವಿದ್ಯಾರ್ಥಿಗಳಿಗೆ ಅವರು ಸಹಕಾರ ಮಾಡಿ ಬಂದವರು. ಆ ಯಾವ್ದಾದ್ರು ಒಂದು ಲಾಕ್ ಮಾಡುದಾದ್ರೆ ಐದು ಜನರಿಗೆ ಉಚಿತವಾಗಿ ಅವರು ಒಂದು ಐದು ವರ್ಷ ಎಷ್ಟು ಖರ್ಚಾಗುತ್ತೆ ಅದನ್ನೆಲ್ಲ ನಾನು ನೋಡ್ಕೊಳ್ತೇವೆ. ಬೈತುಲ್ ಮಾಲಿನ ಅದರ ಖಜಾಂಚಿಯವರು ಆ ನಮ್ಮ ಅಕ್ಬರ್ ಅವರು ನಮ್ಮ ಜೊತೆ ಇದ್ದಾರೆ. ಬಹುಶಃ ಇಂಥ ಒಂದು ದಾನಿಗಳು ಇರುವುದರಿಂದ ಸಂಸ್ಥೆ ಮುನ್ನಡೆಸ್ತು. ಮೊನ್ನೆ ತನ್ನ ನಲವತ್ತು ಸಾವಿರ ರೂಪಾಯಿ ಅವರು ಸ್ಪಾನ್ಸರ್ ಮಾಡಿದ್ದಾರೆ. ಇವತ್ತು ಸಹ ನಲವತ್ತು ಸಾವಿರ ರೂಪಾಯಿ ಇವತ್ತು ವಿದ್ಯಾರ್ಥಿನಿಗೆ ಇವತ್ತು ನೋಡ್ತಾ ಇದ್ದಾರೆ ನಮ್ಮ ಅಧ್ಯಕ್ಷರು ಮತ್ತು ಖಜಾಂಚಿಯವರ ಮೂಲಕ, ಅವರ ಸದಸ್ಯರ ಮೂಲಕ ಈ ಒಂದು ಕಾರ್ಯಕ್ರಮ ಆಗ್ತಾ ಇದೆ. ಅವರನ್ನು ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತ ಮಾಡ್ತಾ ಇದ್ದೇನೆ.
ಹಾಗೆ ತವಕ್ಕಲ್ ಇದರ ಕಟ್ಪಾಡಿಯ ಅಧ್ಯಕ್ಷರು ರಶೀದ್ ಭಾಯ್ ಅವರಿಗೆ ಹೇಳಿದಾಗೆ ನಮ್ಮ ನಾಡ ಒಕ್ಕೂಟ ಉಡುಪಿ ಉಡುಪಿ ಜಿಲ್ಲೆಯ ಉಪಾಧ್ಯಕ್ಷರು ಸಹ ಹೌದು. ಅವರು ನಾನು ಹೇಳಿದೆ ಒಂದು ವಿದ್ಯಾರ್ಥಿನಿಗೆ ಸ್ವಲ್ಪ ಸಹಾಯ ಆಗ್ಬೇಕಂತ ಹೇಳಿ, ಎಷ್ಟಾಗ್ಬೇಕಂತ ಹೇಳಿದ್ರು, ನಿಮ್ಮಿಂದ ಎಷ್ಟಾಗತ್ತೆ ಅಷ್ಟು ಕೊಡಿ, ನಾವು ಇಪ್ಪತ್ತೈದು ಸಾವಿರ ರೂಪಾಯಿ ನಾವು ಕೊಡ್ತೇವೆ ಅಂತ ಹೇಳಿ ಒಂದು ಭರವಸೆಯನ್ನು ಸಹ ಕೊಟ್ಟಿದ್ದಾರೆ. ನಮ್ಮ ರಶೀದ್ ಭಾಯ್ ಅವರು ನಮ್ಮ ಕಾರ್ಯಕ್ರಮದಲ್ಲಿ ಇದ್ದಾರೆ, ಅವರನ್ನು ಪ್ರೀತಿಪೂರ್ವಕವಾಗಿ ಸ್ವಾಗತ ನೀಡ್ತಾ ಇದ್ದೇನೆ. ಹಾಗೆ ನಮ್ಮ ನಾಡ ಒಕ್ಕೂಟದ ಪ್ರಧಾನ ಕಾರ್ಯದರ್ಶಿ ಜಹೀರ್ ನಾಕೂದ್ ಅವರು ಸಹ ನಮ್ಮ ಜೊತೆ ಇದ್ದಾರೆ. ಅವರು ಈ ಹಿಂದೆ ನಮ್ಮ ಸಂಸ್ಥೆ ಸೇರೋಕ್ಕಿಂತ ಮುಂಚೆ ಬಹಳಷ್ಟು ಸೇವೆಯನ್ನು ಮಾಡಿದವರು. ಸಂಸ್ಥೆಗೆ ಬಂದ ನಂತರ ಮತ್ತೆ ಪುನಃ ಅವರು ಸೇವೆ ಮಾಡ್ಲಿಕ್ಕೆ ಅವರಿಗೊಂದು ಅವಕಾಶ ಮಾಡಿಕೊಟ್ಟಾಗಿದೆ. ತುಂಬಾ ಕೆಲಸಗಳನ್ನು ಮಾಡ್ತಾ ಇದ್ದಾರೆ. ಅವರು ಸಹ ಇವತ್ತು ನಮ್ಮ ವಿದ್ಯಾರ್ಥಿನಿಯವರಿಗೆ ಇವತ್ತು ಅಮೌಂಟ್ ಅನ್ನು ಅವರಿಗೆ ಅವರು ಸಹ ನೀಡ್ತಾ ಇದ್ದಾರೆ. ಅವರಿಗೂ ಬೆಳೆಯುವ ಮುಸ್ತಾಕ್ ಅಹಮದ್ ರವರ ನೇತೃತ್ವದಲ್ಲಿ ಈ ಕಾರ್ಯಕ್ರಮ ಆಗ್ತಾ ಇದೆ. ಅವರನ್ನು ನಾನು ಪ್ರೀತಿಪೂರ್ವಕವಾಗಿ ಸ್ವಾಗತ ನೀಡ್ತಿದ್ದೇನೆ. ಈ ಕಾರ್ಯಕ್ರಮ ಆರಂಭವಾಗಿದ್ದು ನಮ್ಮ ಒಂದು ವಾಟ್ಸಪ್ ನಲ್ಲಿ ಇಕ್ಬಾಲ್ ರವರು ಎಂ ಇಕ್ಬಾಲ್ ರವರಿಗೆ ಒಂದು ಸ್ವಾಮಿ ವಿವೇಕಾನಂದ ಪ್ರಶಸ್ತಿ ಸಿಕ್ಕಿದೆ ಅಂತೇಳಿ ಒಂದು ಗ್ರೂಪ್ ಅಲ್ಲಿ ಬಂತು. ಆಗ ಪೀರುಬಾಯಿ ಅವರು ಹೇಳಿದ್ರು, ಅವರಿಗೊಂದು ನಮ್ಮ ನಾಡ ಒಕ್ಕೂಟದಿಂದ ಒಂದು ಸನ್ಮಾನ ಮಾಡುವ ಅಂತ ಹೇಳಿದ್ರು. ಆ ಸನ್ಮಾನ ಮಾಡುವ ಅಂತ ಹೇಳುವಾಗ ನಾವು ನೋಡುವ ಮುಂದಿನ ದಿನಗಳಲ್ಲಿ ಯಾವುದೋ ಒಂದು ಕಾರ್ಯಕ್ರಮ ಮಾಡುವಾಗ ಅವರೊಂದು ಸನ್ಮಾನ ಮಾಡುವ ಅಂತೇಳಿ ಒಂದು ಆಲೋಚನೆ ನಾವು ಇಟ್ಕೊಂಡಿದ್ದೇವೆ. ಆದ್ರೆ ಅದರ ಮಧ್ಯದಲ್ಲಿ ನಮ್ಮ ಒಬ್ಬರ ಸಹೋದರಿ ನಮಗೆ ಮೂವತ್ತನೇ ತಾರೀಕಿಗೆ ಅವರಿಗೆ ಬೆಂಗಳೂರಿನಲ್ಲಿ ಒಂದು ಲಕ್ಷದ ಮೂವತ್ತೈದು ಸಾವಿರ ರೂಪಾಯಿ ಕಟ್ಟಬೇಕು, ತುರ್ತಾಗಿ ನಮಗೆ ಹಣ ಬೇಕಂತ ಹೇಳುವಾಗ ನಾವೆಲ್ಲ ಒಟ್ಟು ಸೇರಿಕೊಂಡು ಈ ಕಾರ್ಯಕ್ರಮ ಆದಷ್ಟು ಬೇಗನೆ ಮಾಡುವ ಅಂದ್ರೆ ಅವರ ಮೂಲಕ ಒಂದು ಕಾರ್ಯಕ್ರಮ ಮಾಡುವ ಅಂದ್ರೆ ಅವರಿಗೆ ಚೆಕ್ ವಿತರಣಾ ಕಾರ್ಯಕ್ರಮ ಮಾಡುವ ಒಂದು ಕಾರ್ಯಕ್ರಮ ಇವತ್ತು ಹಮ್ಮಿಕೊಂಡಿದೆ. ಆವಾಗ ನಾವು ಆಲೋಚನೆ ಹ್ಯಾಂಗ ಸಭಾ ಕಾರ್ಯಕ್ರಮ ಮಾಡ್ತಾ ಇದ್ದೇವೆ, ಅದೇ ಕಾರ್ಯಕ್ರಮದಲ್ಲಿ ನಮ್ಮ ಇಕ್ಬಾಲ್ ಭಾಯ್ ಅವರನ್ನು ಸ್ವಲ್ಪ ಸನ್ಮಾನ ಮಾಡಿ ಬಿಡುವ ಒಳ್ಳೆ ಆಗತ್ತೆ, ಆ ವೇದಿಕೆಗೆ ಒಂದು ಸ್ವಲ್ಪ ಲುಕ್ ಬರುತ್ತೆ ಅನ್ನೋ ಉದ್ದೇಶದಿಂದ ಆ ಕಾರ್ಯಕ್ರಮವನ್ನು ಇವತ್ತು ಇಟ್ಕೊಂಡಿದ್ದೇವೆ. ಹಾಗಾಗಿ ತಮ್ಮನ್ನು ನಾನು ಪ್ರೀತಿಪೂರ್ವಕವಾಗಿ ಈ ಒಂದು ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತಿದ್ದೇನೆ. ಮಾಡುವಾಗ ಒಂದು ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಒಂದು ಪ್ಯಾರಿಸ್ ಕಾಲೇಜಿನಲ್ಲಿ ನೂರು ಅಂಕಗಳಲ್ಲಿ ನೂರು ಅಂಕ ಪಡೆದ ವಿದ್ಯಾರ್ಥಿನಿಯರ ಇಬ್ಬರ ಫೋಟೋಗಳು ನಮ್ಮ ವಾಟ್ಸ್ಆಪ್ ಗ್ರೂಪ್ ಅಲ್ಲಿ ಬಂತು. ಆವಾಗ ನಾವು ಆಲೋಚನೆ ಮಾಡ್ತೇವೆ, ಇಂಥ ಒಂದು ನೂರಲ್ಲಿ ನೂರು ಅಂಕ ಪಡೆದವರು ವಿದ್ಯಾರ್ಥಿನಿಯವರು ನಮ್ಮಲ್ಲಿ ಇದ್ದಾರೆ ಅಂತ ಹೇಳುವಾಗ ಅವರನ್ನು ಗುರುತಿಸಬೇಕು ಅನ್ನುವ ಒಂದು ಆ ನಮಗೆ ಖುಷಿ ಆಯ್ತು. ಆವಾಗ ನಾವು ಅವರ ಮನೆಯವರಿಗೆ ಕಾಲ್ ಮಾಡಿದ್ದೇವೆ, ನೀವು ನಿಮ್ಮ ಮನೆಯ ವಿದ್ಯಾರ್ಥಿನಿಯವರು, ಸಹೋದರಿಯರು, ನಿಮ್ಮ ಮಕ್ಕಳು ಈ ರೀತಿಯ ಸಾಧನೆ ಮಾಡಿದ್ದಾರೆ, ಹಾಗಾಗಿ ನಿಮ್ಮ ನಮ್ಮ ಒಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಕಾರ್ಯಕ್ರಮದಲ್ಲಿ ನಾವು ನಿಮಗೆ ಸನ್ಮಾನ ಮಾಡ್ತೇವೆ ಅಂತ ಹೇಳುವಾಗ ಅವ್ರು ಬಹಳ ಬಹಳ ಖುಷಿಯಿಂದ ಅವ್ರು ಒಪ್ಕೊಂಡ್ರು. ಒಬ್ರು ಅಶ್ರಫ್ ಅವರು, ಅವರ ಮಗಳು ಆ ಸ್ವಪ್ನ ಅವರು ನಮ್ಮ ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಆ ಅವರು ಇಬ್ಬರಿಗೂ ಸಹ ಈ ಸಂದರ್ಭದಲ್ಲಿ ನಾನು ಸ್ವಾಗತ ನೀಡ್ತಿದ್ದೇನೆ. ಫಜಲ್ ಮೊಹಮ್ಮದ್ ನಮ್ಮ ಎನ್ ಎನ್ ಒ ಕಮ್ಯುನಿಟಿ ಸೆಂಟರ್ ಅವರು ಸದಸ್ಯರು ಹೌದು, ಫಜಲ್ ಮೊಹಮ್ಮದ್ ಕಣ್ಣೂರು. ಅವರ ಮಗಳು ಆ ಐಶಾ ಸಿದ್ದಿಕಾ ಅವರು ಸಹ ನೂರಲ್ಲಿ ನೂರು ಅಂಕ ಪಡೆದು ಸಾಧನೆ ಮಾಡಿದವರು. ಹಾಗಾಗಿ ಅವರನ್ನು ಸಹ ಈ ಸಂದರ್ಭದಲ್ಲಿ ನಾವು ಇವತ್ತು ಕಾರ್ಯಕ್ರಮದಲ್ಲಿ ನಾವು ಸನ್ಮಾನವನ್ನು ಇಟ್ಕೊಂಡಿದ್ದೇವೆ. ಹಾಗೆ ನಮ್ಮ ಜೊತೆ ಇದ್ದಾರೆ ನಮ್ಮ ನಾಡ ಒಕ್ಕೂಟ ಕಮ್ಯುನಿಟಿ ಸೆಂಟರಿನ ಮೊಹಮ್ಮದ್ ಗುಲ್ವಾಡಿ ಅವರು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಬೈಂದೂರು ಘಟಕದ ಉಪಾಧ್ಯಕ್ಷರಾದ ಮೊಹಮ್ಮದ್ ಇಬ್ರಾಹಿಂ ರವರು ನಮ್ಮ ಜೊತೆ ಇದ್ದಾರೆ. ಹಾಗೆ ನಮ್ಮ ನಾಡ ಒಕ್ಕೂಟದ ಉಪಾಧ್ಯಕ್ಷರಾದ ನಮ್ಮ ಮನ್ಸೂರ್ ಇಬ್ರಾಹಿಂ ಅವರು ಇದ್ದಾರೆ. ಜಿಲ್ಲಾ ಸದಸ್ಯರಾದ ಅಬ್ದುಲ್ ಖಾದರ್ ಮೂಡ್ಗೋಪಡಿಯರಿದ್ದಾರೆ. ಹಾಗೆ ನಮ್ಮ ಉಪಾಧ್ಯಕ್ಷರಾದ ಜಮಾಲ್ ಗುಲ್ವಾಡಿ ಅವರು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಪ್ರೊಫೆಸರ್ ಅನ್ವರ್ ಕಳ್ಳೂರ್ ಅವರು ಸಹ ನಮ್ಮ ಜೊತೆ ಇದ್ದಾರೆ. ವಿಶೇಷವಾಗಿ ಉಡುಪಿ ಜಿಲ್ಲೆಯ ಇನ್ನೋರ್ವ ಉಪಾಧ್ಯಕ್ಷ ಶಾಕೀರ್ ಹಾವಂಜಿ ಅವರು ನಮ್ಮ ಕಾರ್ಯಕ್ರಮದಲ್ಲಿದ್ದಾರೆ. ಹಾಗೆ ನಮ್ಮ ಈ ಒಂದು ಕಾರ್ಯಕ್ರಮದಲ್ಲಿ ಬ್ಯಾರಿಸ್ ಕಾಲೇಜಿನ ಸಬಿನಾ ಮೇಡಮ್ ಹಾಗೂ ಪ್ರಿನ್ಸಿಪಾಲ್ ರವರು, ಹಾಗೆ ನೂತನ್ ಮೇಡಮ್ ನವರು ನಮ್ಮ ಕಾರ್ಯಕ್ರಮದಲ್ಲಿ ಉಪಸ್ಥಿತರಿದ್ದಾರೆ. ನಿಮ್ಮನ್ನು ಈ ಸಂದರ್ಭದಲ್ಲಿ ಸ್ವಾಗತ ಹೇಳ್ತಿದ್ದೇನೆ.
ಪ್ರೋತ್ಸಾಹಿಸಿ ಗೌರವಿಸಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇನೆ. ಚೆಕ್ ವಿತರಣಾ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೇವೆ.
ನಾನು ಏನು ಹೇಳೋದಂತ ಹೇಳಿದ್ರೆ, ನಮ್ಮ ಸಮುದಾಯದಲ್ಲಿ ಬೇರೆ ಬೇರೆ ಆರ್ಥಿಕ ಆರ್ಥಿಕ ಸಹಾಯ ಮಾಡುವಂತ ಬೇರೆ ಬೇರೆ ಸಂಘ ಸಂಸ್ಥೆಗಳು ಇವೆ. ಸೊ ಇದರೆಲ್ಲರ ಉಪಯೋಗವನ್ನು ತೆಗೆದು ತಗೊಂಡು ಸೊ ನಾವೇನ್ ಮಾಡ್ಬೇಕಂತ ಹೇಳಿದ್ರೆ, ನಮ್ಮ ಮಕ್ಕಳಿಗೆ ತುಂಬಾ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡಬೇಕಾಗತ್ತೆ. ನಾವು ಹೆತ್ತವರಲ್ಲಿ ನಾನು ಇಷ್ಟೇ ಕೇಳ್ಕೊಳ್ತಾ ಇರೋದು, ನಿಮ್ಮ ನಿಮ್ಮ ಮಕ್ಕಳಿಗೆ ಇನ್ನೂ ಕೂಡ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಕೊಡುವ ಹಾಗೆ ಮಾಡಿ. ಯಾಕಂತ ಹೇಳಿದ್ರೆ ಅವರು ವಿದ್ಯಾಭ್ಯಾಸವನ್ನು ತಗೊಂಡ್ರೆ ಅವರ ಜೀವನಕ್ಕೆ ಮಾತ್ರ ಅಲ್ಲದೆ ನಮ್ಮ ದೇಶಕ್ಕೆ, ನಮ್ಮ ಸಮುದಾಯಕ್ಕೆ ಮಾತ್ರ ಅಲ್ಲ, ನಮ್ಮ ದೇಶಕ್ಕೂ ಕೂಡ ಇದರಿಂದ ತುಂಬಾ ಒಳ್ಳೇದಾಗ್ತಾ ಹೋಗುತ್ತೆ. ಸೊ ಹಾಗಾಗಿ ನಾನು ಇಷ್ಟೇ ಕೇಳ್ಕೊಳ್ತಾ ಇರೋದು, ನಮ್ಮ ಸಮುದಾಯದ ಜೊತೆಗೆ ಅದೇ ರೀತಿ ನಮ್ಮ ಹೆತ್ತವರೊಂದಿಗೆ ಎಲ್ಲಾ ವಿದ್ಯಾರ್ಥಿಗಳು ಕೂಡ ಒಂದು ಪ್ರಾಪರ್ ಎಜುಕೇಶನ್ ಅನ್ನೋದು ಕೊಡ್ಲೇಬೇಕು. ಯಾಕಂತ ಹೇಳಿದ್ರೆ ಅದು ತುಂಬಾ ಇವತ್ತಿನ ದಿನದಲ್ಲಿ ಎಜುಕೇಶನ್ ಇಲ್ಲದೆ ಇದ್ರೆ ಏನೂ ಕೂಡ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಎಜುಕೇಶನ್ ಇಂದನೇ ನಮ್ಮ ಸಮುದಾಯವನ್ನು ಬೆಳೆಸ್ಕೊಂಡು ಹೋಗ್ಬೇಕು, ನಮ್ಮ ದೇಶವನ್ನು ಬೆಳೆಸ್ಕೊಂಡು ಹೋಗ್ಬೇಕು ಅಂತ ನಾನು ಕೇಳ್ಕೊಳ್ತಾ ಇದ್ದೀನಿ.
ತುಂಬ ಹೃದಯದ ಧನ್ಯವಾದಗಳು. ನೀವು ನಿಮ್ಮ ಎಲ್ಲ ಕೆಲಸಗಳನ್ನು ಬದಿಗಿಟ್ಟು ನಮ್ಮ ಕರೆಗೆ ಓಗೊಟ್ಟು ಇಲ್ಲಿವರೆಗೂ ಬಂದು ನಮ್ಮ ಇಂದಿನ ಕಾರ್ಯಕ್ರಮವನ್ನು ಚಂದ ಕಾಣಿಸಿಕೊಟ್ಟಿದ್ದೀರಿ. ನಿಮಗೆಲ್ಲರಿಗೂ ನನ್ನ ತುಂಬ ಹೃದಯದ ಧನ್ಯವಾದ ಧನ್ಯವಾದಗಳು. ನನಗೆ ಇವತ್ತು ಬಹಳ ಸಂತೋಷ ಆಗ್ತಾ ಇದೆ. ಇಂತಹ ಒಂದು ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಿದ್ದೇನೆ. ಮತ್ತೆ ಇಕ್ಬಾಲ್ ಮನ್ನಾ ಅವರು, ಅವರನ್ನು ನಾನು ಮೂವತ್ ಮೂವತ್ತೈದು ವರ್ಷದಿಂದ ಆ, ನೋಡ್ತಾ ಇದ್ದೇನೆ. ಅವರು ನನಗೆ ಪರಿಚಿತ, ಮತ್ತೆ ನನ್ನ ಸಂಬಂಧಿಕರಲ್ಲಿ ಸಹ ಅವರು ಒಬ್ಬರು. ಅವರನ್ನು ಇವತ್ತು ಇಲ್ಲಿ ಕರೆಸಿ ಇವತ್ತು ಇವತ್ತು ಪುರಸ್ಕಾರ ಕೊಟ್ಟದ್ದು ನನಗೆ ಬಹಳ ಸಂತೋಷ ಆಗ್ತಾ ಇದೆ. ಅದಲ್ಲದೆ ಇಬ್ಬರು ವಿದ್ಯಾರ್ಥಿನಿಯರು ತಮ್ಮ ಎಜುಕೇಶನ್ನಲ್ಲಿ ಹಂಡ್ರೆಡ್ ನೂರಕ್ಕೆ ನೂರು ಅಂಶ ತಂದು ನಮ್ಮ ನಮ್ಮೆಲ್ಲರ ಒಂದು ಏನು ಹೇಳೋದು, ಅದು ಬಯಕೆ ಅಥವಾ ಇಚ್ಛೆಯನ್ನು ಪೂರ್ಣಗೊಳಿಸಿದ್ದಾರೆ ಅವರು. ಅವರಿಗೂ ಸಹ ನನ್ನ ತುಂಬ ಹೃದಯದ ಧನ್ಯವಾದಗಳು. ಹೀಗೆ ಇನ್ನೂ ಸಹ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಜನರು, ನಮ್ಮ ವಿದ್ಯಾರ್ಥಿಗಳು ಹೆಚ್ಚಿನ ಸಂಖ್ಯೆಯನ್ನು ಪಡೆದು ಹೀಗೆ ಉತ್ತೀರ್ಣರಾಗಲಿ ಅಂತ ನಾನು ಆ ಅಲ್ಲಾಹನಲ್ಲಿ ಬೇಡಿಕೊಳ್ಳುತ್ತೇನೆ. ಮತ್ತೆ ನನ್ನ ಈ ಎರಡು ಮಾತುಗಳನ್ನು ನಾನು.